ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇದು ಮಹೀಂದ್ರ ಕಂಪ್ನಿದ Arjun Ultra six nought five D I second hand tractor ಅಷ್ಟ ಮಾರಾಟಕ್ಕಿದೆ. ಇದ್ರ ಮಾಡಲ್ ಎರಡು ಸಾವಿರದ ಹನ್ನೊಂದು ಐತಿ. ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಲೊಕೇಶನ್ ಎಚ್ ಎಲ್ ಕರಂಜಿ. ಇದು ಟ್ರ್ಯಾಕ್ಟರ್ ಅಷ್ಟ ಮಾರಾಟಕ್ಕಿದೆ. ಎಮ್ ಎಚ್ Passing ಐತಿ. ಮೀಡಿಯಮ್ದಾಗ ಹುಡ್ಡ ಬಂಪರ್ ಐತಿ. ಪೇಪರ್ಸ್ ಎಲ್ಲ ಓಕೆ ಅಂತ ಹೇಳ್ಯಾರ. ಗಾಡಿ ಕಂಡೀಷನ್ ಐತಿ. ನಿಮ್ಗೆ ಇಷ್ಟ ಆಯ್ತಂದ್ರೆ six nought five D I second hand tractor ಖರೀದಿ ಮಾಡ್ಬೋದು. ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಹನ್ನೊಂದರ ಮಾಡಲ್ ಗಾಡಿ ಐತಿ. ನಾಲ್ಕು ಲಕ್ಷದ ಮೂವತ್ತು ಸಾವಿರ ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕತಿ ಅಂತ ಹೇಳ್ಯಾರ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ಮಹೇಂದ್ರ ಟ್ರ್ಯಾಕ್ಟರ್ ಖರೀದಿ ಮಾಡಬಹುದು. ಮತ್ತು ನಮ್ಮ ಮಹೇಂದ್ರ ಟ್ರ್ಯಾಕ್ಟರ್ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು ಗೆಳೆಯರೇ. ಹಾಯ್ ಗೆಳೆಯರೇ, ಇದು Eicher five double six zero tractor ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನಾಲ್ಕು ಐತಿ. ಇದ್ರದ್ದು ಕೂಡ ಪೇಪರ್ಸ್ ಎಲ್ಲ ಓಕೆ ಅಂತ ಹೇಳ್ಯಾರ. ಗಾಡಿಯು ಕಂಡೀಷನ್ ಐತಿ. Eicher double five six zero second hand tractor ತೊಗೊಳೋರ್ದ್ರ ಈ ಟ್ರ್ಯಾಕ್ಟರ್ ಮಾತ್ರ ಒಳ್ಳೆ ಕಂಡೀಷನ್ ಗಾಡಿ ಐತಿ, ತೊಗೊಳ್ರಿ. ಮಾಡಲ್ ಎರಡು ಸಾವಿರದ ಹದಿನಾಲ್ಕು ಐತಿ. ಲೊಕೇಶನ್ ಜತ್ತ, ಅದಕ್ಕೆ ಇಪ್ಪತ್ತ್ಮೂರು Passing ಐತಿ. karanataka Passing ಐತಿ. ಅದರ ಲೊಕೇಶನ್ ಜತ್. ಜತ್ತದಾಗ ನಿಮ್ಮ ಗಾಡಿ ನೋಡಕ್ಕೆ ಸಿಗ್ತೈತಿ. ತೊಗೊಳೋದ್ರ ಅಲ್ಲೇ ಹೋಗಿ ನೋಡಬೇಕು. ಫೋನ್ಯಾಗ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ ಮೂರು ಲಕ್ಷದ ಎಂಬತ್ತು ಸಾವಿರ ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಹಾಯ್ ಗೆಳೆಯರೇ, ಇದು ಕೂಡ ಮಹೇಂದ್ರ ಕಂಪನಿದ Arjun Ultra triple five D I second hand tractor ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನಾಲ್ಕು ಐತಿ. ಲೊಕೇಶನ್ ಅವರ ಹೇಳಿಲ್ಲ. ಅವ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ನೀವೇ ಫೋನ್ ಹಚ್ಚಿ ಕೇಳ್ರಿ. ಪೇಪರ್ಸ್ ಎಲ್ಲ ಓಕೆ ಅಂತ ಹೇಳ್ಯಾರ. ಗಾಡಿ ಕಂಡೀಷನ್ ಐತಿ. ಟ್ರ್ಯಾಕ್ಟರ್ ಅಷ್ಟ ಕೊಡೋದೈತಿ. ಟ್ರ್ಯಾಕ್ಟ್ರಕ್ಕೆ ಹುಡ್ಡ ಬಂಪರ ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಪವರ್ ಸ್ಟೇರಿಂಗ್ ಬರ್ತೈತಿ. ಗಾಡಿ ಕಂಪ್ನಿ ಪೇಂಟ್ ಐತಿ. ಪೇಂಟ್ ಗಿಂಟ್ ಏನೂ ಮಾಡಿಲ್ಲ. ತ್ರೋಲ್ ರೂಪಾಯಿ ನೀವು ಹುಡುಕ್ಯಾಡ್ತಾ ಇದ್ರಿ, ಈ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಮಾಲಕರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಕೊರಿ. ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಐತಿ. ಪ್ರೈಸ್ ಮಾತ್ರ ಬರೀ ಐದು ಲಕ್ಷ ರೂಪಾಯಿ ಹೇಳ್ಯಾರ. ಟ್ರ್ಯಾಕ್ಟರ್ ಅಷ್ಟ. ಪ್ರೈಸ್ನ್ಯಾಗ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ನಮ್ಮ ಮಹೇಂದ್ರ ಟ್ರ್ಯಾಕ್ಟರ್ ವಿಡಿಯೋ ಪೂರ್ತಿ ನೋಡೋದಕ್ಕೆ ಧನ್ಯವಾದಗಳು.
ಹಾಯ್ ಗೆಳೆಯರೇ, ಇದು ಡಬಲ್ ಪಲ್ಟಿ ಆಯಿಲ್ ಪ್ರೆಷರ್ ನೇಗಲ್ ಮಾರಾಟಕ್ಕಿದೆ. ಬೀರಲಿಂಗೇಶ್ವರ ನೇಗಿಲದ. ಇದರ ಲೊಕೇಶನ್ ಹಾವೇರಿ ಜಿಲ್ಲಾ ರಟ್ಟೆಹಳ್ಳಿ ತಾಲೂಕಿನಾಗ ಐತಿ. ಆಯಿಲ್ ಪ್ರೆಷರ್ ಡಬಲ್ ಫಲ್ಟಿ ನೇಗಲ್ ನಿಮ್ಗೆ ಬೇಕಂತಂದ್ರೆ ಹಾವೇರಿ ಸೈಡ್ ಯಾರು ತೊಗೊಳೋದ್ರ ನೋಡ್ರಿ, ಅರ್ಜೆಂಟ್ ಹೋಗಿ ತೊಗೋಬೋದು, ಕಡಿಮೆ ರೇಟ್ನಾಗ ಐತಿ. ಹಾಗೆ ನಮ್ಮ U K H B tractor channel video ಯಾರೇ ಹೊಸಬ್ರು ನೋಡ್ತಾ ಇದ್ದಾರೆ, ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ವಿಡಿಯೋ ನಮ್ಮ ವಿಡಿಯೋ ನಿಮ್ಗೆ ಲೈಕ್ ಮಾಡಿರಿ, ಆದಷ್ಟು ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಇದು ಡಬಲ್ ಪಲ್ಟಿ ಆಯಿಲ್ ಪ್ರೆಷರ್ ನೇಗಲ್ದು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಲೊಕೇಶನ್ ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನಾಗ ಐತಿ. ನೇಗಲ್ ಮಸ್ತ್ ಐತಿ. ಪ್ರೈಸ್ ಗೆಳೆಯರೆ ಐವತ್ತೆಂಟು ಸಾವಿರ ರೂಪಾಯಿ ಹೇಳ್ಯಾರ. ಎಷ್ಟಪ್ಪ ಅಂದ್ರೆ ಬರೀ ಐವತ್ತೆಂಟು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಸ್ವಲ್ಪ ಹೆಚ್ಚು ಕಡಿಮೆ ಆಕೈತೆ ಅಂತ ಹೇಳ್ಯಾರ ಪ್ರೈಸ್ನ್ಯಾಗ, ತೊಗೊಳ್ರಿ ಗೆಳೆಯರೇ. ಈ ವಿಡಿಯೋದಾಗ ಮೂರು ಟ್ಯಾಕ್ಟ್ರು, ಒಂದು ಡಬಲ್ ಪಲ್ಟಿ ನೇಗಲ್ ಹಾಕೀನಿ. ಮೂರು ತುರ್ದು ನಾಲ್ಕು ತುರ್ದು ರೇಟು ಬೇರೆ ಬೇರೆ ಐತಿ, ಮಾಡಲ್ ಬೇರೆ ಬೇರೆ, ಲೊಕೇಶನ್ ಬೇರೆ ಬೇರೆ, ಮೊಬೈಲ್ ನಂಬರ್ ಬೇರೆ ಬೇರೆ ಐತಿ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ನಿಮ್ಗೆ ಎಲ್ಲಿ ಡೌಟ್ ಐತಿ ಅಲ್ಲಿ ಕಮೆಂಟ್ ಮಾಡಿರಿ, ರಿಪ್ಲೈ ಮಾಡ್ತೀವಿ. ಅವ್ರ ಮೊಬೈಲ್ ನಂಬರ್ ಕೊಡ್ತೀವಿ. ಲೊಕೇಶನ್ಗೆ ಹೋಗಿ ಗಾಡಿಗಳು ತೊಗೊಳೋದಾರ ನೋಡಿರಿ. ಮತ್ತು ನಮ್ಮ ನಾಲ್ಕು ವಾಹನಗಳ ವಿಡಿಯೋಗಳು ಪೂರ್ತಿ ನೋಡೋದಕ್ಕೆ ಎಲ್ಲ ಗೆಳೆಯರ ಬಳಗಕ್ಕೂ ಧನ್ಯವಾದಗಳು. ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.